ಹಾಯ್ ಎಲ್ಲರಿಗೂ ನಮಸ್ಕಾರಗಳು. I Sari cook and ವ್ಲಾಗ್ಸ್ಗೆ ಸ್ವಾಗತ. ನಾನು ಮೊದಲು I Sarita cooking and vlogs ಅಂತ ಹೇಳ್ತಾ ಇದ್ದೆ. ಇವಾಗ ನಾನು ಸುಮಾರು ನಾನು ಹೆಸರನ್ನು ಬದಲಿಸಿ ನೋಡಿದೆ, ಈಗಲಾದರೂ ನನ್ನ ಇದು ಈ ವಿಡಿಯೋ ಎಲ್ಲ ಬೇರೆಯವರಿಗೆ ಸಿಗುತ್ತಂತ, ಅಂದರೆ ಸಿಗೋದಿಲ್ಲ. ಅದಕ್ಕಾಗಿ ನಾನೀಗ ಮತ್ತೆ I Sari cook and vlogs ಅಂತ ಹಾಕಿದ್ದೇನೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ನನಗೆ ಬೇಕು. ನನ್ನ ವಿಡಿಯೋ ಯಾರಿಗೂ ಹೋಗ್ತಾ ಇಲ್ಲ, ನನಗೆ ವ್ಯೂಸ್ ಅನ್ನೋದು ಇಲ್ಲವೇ ಇಲ್ಲ. ನನಗೆ ಎಷ್ಟು ಗೊತ್ತು ಅಷ್ಟು ಕೂಡ ನಾನು ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಜಾಸ್ತಿ ಚೆನ್ನಾಗಿ ಮಾಡಲಿಕ್ಕೆ ನನಗೆ ಬರಲ್ಲ. ನನಗೆ ಈ ಮೊಬೈಲ್ದು ಟೆಕ್ನಿಕ್ಕಾಗಿ ಏನೂ ಗೊತ್ತಿಲ್ಲ. ಯೂಟ್ಯೂಬ್ ಅಷ್ಟೇ ಸೆಟ್ಟಿಂಗ್ಸ್ ಅಥವಾ ಕ್ಯಾಮರಾ ಆ್ಯಂಗಲ್ಸ್ ಯಾವುದು ಗೊತ್ತಿಲ್ಲ. ನನಗೆ ಹೇಗೆ ಗೊತ್ತಿದೆ ಹಾಗೆ ನಾನು ಮಾಡ್ತಾಯಿದ್ದೇನೆ. ಹಾಗೆ ಗೊತ್ತಿಲ್ಲದವರು ಸುಮಾರು ಜನ ಯೂಟ್ಯೂಬಲ್ಲಿ ಏನಾದರೂ ಅರ್ನ್ ಮಾಡಿಯೇ ಮಾಡಿದ್ದಾರೆ. ಎಲ್ಲರಿಗೆ ಎಲ್ಲವೂ ಗೊತ್ತಿರಬೇಕಂತ ಇಲ್ಲ ಅಲ್ವಾ? ನನಗೆ ಮೇ ಮುಖ್ಯವಾಗಿ ನಿಮ್ಮ ಸಪೋರ್ಟ್ ಬೇಕು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ನನ್ನ ಈ ಒಂದು ಚಾನಲ್ ಹೆಸರು ಹೇಳ್ತೇನೆ, I Sari cook and vlogs ಅಂತ ಹಾಕಿದ್ದೇನೆ. ದಯವಿಟ್ಟು ನೋಡಿ ನನ್ನ ವೀಡಿಯೋನ. ನನ್ನ ಸಬ್ಸ್ಕ್ರೈಬರ್ ಯಾರು ಅಂತ ನನಗೆ ಗೊತ್ತಿಲ್ಲ, ಅವ್ರು ಯಾರೂ ನನ್ನ ವೀಡಿಯೋನ ಕೂಡ ನೋಡ್ತಾ ಇಲ್ಲ. ಅದು ಹೀಗೆ ಏನೋ ಒಂದು ಕೆಲವು ಇಷ್ಟ ಆದಾಗ ಸಬ್ಸ್ಕ್ರೈಬ್ ಮಾಡಿ ಹೋಗ್ತಾರಲ್ವ, ಹಾಗಾಗಿ ಸಿಕ್ಕಿದ ಸಬ್ಸ್ಕ್ರೈಬರ್. ನನಗೆ ವಾಚ್ ಅವರ್ಸ್ ತೀರಾ ಇಲ್ಲ, ಆಮೇಲೆ ವ್ಯೂಸ್ ಬಹಳಷ್ಟು ಕಮ್ಮಿ ಇದೆ. ಮುಂದೆ ಬರ್ತಾ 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 ನಾನು ವೀಡಿಯೋದಲ್ಲಿ ಇಂಪ್ರೂವ್ ಮಾಡ್ತೀನಿ ನಾನು. ಯಾಕೆ ನನಗೆ ಗೊತ್ತಿಲ್ಲದನ್ನು ಹೇಗೆ ಮಾಡಲಿ ಹೇಳಿ? ನನಗೇನು ಗೊತ್ತಿದೆಯೋ ಅದನ್ನು ನಾನು ಮಾಡಿದ್ದೀನಿ. ಇದಕ್ಕಿಂತ ಆಚೆ ಮಾಡಬೇಕು ಅಂತಂದರೆ ನನಗೆ ಗೊತ್ತಿಲ್ಲ. ಒಳ್ಳೆ ಒಳ್ಳೆ ಕುಕ್ ಮಾಡಿ ಹಾಕ್ತೀನಿ. ಅದು ಸರಿಯಾಗಿ ಹೇಗೆ ಪೋಸ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ವೈಟ್ ಸ್ಟುಡಿಯೋದಲ್ಲಿ ಹೋಗಿ ಪೋಸ್ಟ್ ಮಾಡ್ತೀನಿ. ನಿಮ್ಮೊಂದು ಸಹಕಾರ ಇದ್ದರೆ ನನಗೆ ನಾನು ಹೇಗೆ ಪೋಸ್ಟ್ ಮಾಡಿದರೂ ನಡೆಯುತ್ತೆ, ಹೇಗೆ ಮಾಡಿದರೂ ವೀಡಿಯೋ ಓಡುತ್ತೆ. ಒಟ್ಟಲ್ಲಿ ಒಳ್ಳೊಳ್ಳೆ ಕುಕ್ಕಿಂಗ್ ಮಾಡ್ತೀನಿ. ನನಗೆ ತುಂಬ ಬೇಸರ ಇದೆ, ನನಗೆ ಸಪೋರ್ಟ್ ಮಾಡ್ತಾಯಿಲ್ಲ ಯಾರು. ಹಾಗಾಗಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಆಮೇಲೆ ನನಗೆ ಬೇರೆ ಏನು ಅಡುಗೆ ವ್ಲಾಗ್ಸ್ ಬಿಟ್ಟರೆ ಬೇರೆ ಏನು ಮಾಡಲಿಕ್ಕೆ ಬರಲ್ಲಲ್ವ. ಹಾಗೆ ಬಟ್ಟೆ ಸ್ಟಿಚಿಂಗ್ ಮತ್ತು ಕಟ್ಟಿಂಗ್ಸ್ ಎಲ್ಲ ಗೊತ್ತು. ಅದನ್ನು ಇವಾಗ ಸಾಕಷ್ಟು ಜನ ಮಾಡ್ತಾ ಇದ್ದಾರಲ್ವ, ಅದನ್ನು ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು. ನಾನು ದಿನ ಬಟ್ಟೆ ಹೊಲಿಯಲ್ಲಲ್ವ, ಸುಮ್ಮನೆ ಹೇಳಿಬಿಟ್ಟು ಅದು ಮಾಡಲಿಕ್ಕಾಗಲ್ಲ. ಆದರೂ ಒಂದಿನ ಬಟ್ಟೆ ಹೊಲಿಯೋದೆಲ್ಲ ತೋರಿಸಬೇಕು ಅಂತ ಇದ್ದೀನಿ. ಒಟ್ಟಲ್ಲಿ ನಿಮ್ಮ ಸಹಕಾರ ಸಪೋರ್ಟ್ ಬೇಕು I Sari cook and ವ್ಲಾಗ್ಸಿಗೆ.
ಸ್ವಲ್ಪ ನಮ್ಮನ್ನು ಬೆಳೆಸಿ. ನನಗೆ ಒಂದು ವಾಚ್ ಅವರ್ ಮತ್ತು ವ್ಯೂ ಸಿಕ್ಕಿದರೆ ನಂದು ಕೆಲಸ ಶುರುವಾಗುತ್ತೆ. ಅದೇ ಇಲ್ಲ, ಮೇಯ್ನ್ ಏನು ಬೇಕೋ ಅದೇ ಇಲ್ಲ. ಸಬ್ಸ್ಕ್ರೈಬರ್ ಇದ್ದಾರೆ, ವಾಚ್ ಅವರ್ ಇಲ್ಲ. ಅದು ಯಾಕೆ ಇಲ್ಲ ಅಂತ ಗೊತ್ತಿಲ್ಲ. ವ್ಯೂಸ್ ಏನಾದರೂ ಸ್ವಲ್ಪ ವ್ಯೂಸ್ ಬಂದರೆ ಮತ್ತೆ ಅದನ್ನು ಕಟ್ ಮಾಡ್ತಾ ಹೋಗ್ತಾರೆ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಹುಡುಕೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಗೊತ್ತಿಲ್ಲದೇ ಎಲ್ಲ ಮಾಡ್ತಾಯಿದ್ದೀನಿ. ಹಾಗಾಗಿ ನಮ್ಮ ಕನ್ನಡದವರ ಸಪೋರ್ಟ್ ಬೇಕು ನನಗೆ. ಪ್ಲೀಸ್ ಪ್ಲೀಸ್ ಬೇರೆಯವರಿಗೂ ಸಪೋರ್ಟ್ ಮಾಡಿದಾಗೆ ಮಾಡಿ. ಎಷ್ಟೋ ಜನ ಯೂಟ್ಯೂಬಿಗೆ ಗೊತ್ತಿಲ್ಲದ ಕಾಲಿಟ್ಟಿದ್ದಾರೆ, ಅವರೆಲ್ಲ ಬೆಳೆದು ನಿಂತಿದ್ದಾರೆ ಇವತ್ತು. ನನ್ನನ್ನು ಬಹಳಷ್ಟು ಎತ್ತರಕ್ಕೆ ಬೆಳೆಸಬೇಡಿ, ಮಿನಿಮಮ್ ಬೆಳೆಸಿ. ಒಂದು ಹತ್ತು ರೂಪಾಯಿ ಸಿಕ್ಕಿದ್ರು ನನಗೆ ಯೂಟ್ಯೂಬಲ್ಲಿ ನನಗೆ ಸಂತೋಷ, ನನ್ನ ಸ್ವಂತ ದುಡಿಮೆ ದುಡ್ಡಾಗುತ್ತೆ. ನಾನು ಎಲ್ಲರಾಗಿ ಸಾವಿರಗಟ್ಟಲೆ ಬರಬೇಕು, ಲಕ್ಷಗಟ್ಟಲೆ ಬರಬೇಕು ಅಂತ ಯಾವ ಆಸೆನೂ ಕೂಡ ನನಗೆ ಇಲ್ಲ. ನಿಜವಾಗಲೂ ಆಸೆ ಇಲ್ಲ ನನಗೆ. ದುಡ್ಡು ಮೇಲೆ ದುಡ್ಡು ಬೇಕು ಖರ್ಚಿಗೆ. ಅವರಿಗೆ ಎಷ್ಟು ಬಂತು ಜಲಸ್ಸೂ ಇಲ್ಲ, ನನಗೆ ಹೊಟ್ಟೆ ಕಿಚ್ಚು ಇಲ್ಲ, ಆಸೆನೂ ಇಲ್ಲ. ನನಗೆ ಏನು ಬರಬೇಕು, ನಾನು ಕಷ್ಟಪಟ್ಟಿದ್ದಕ್ಕೆ ಮಿನಿಮಮ್ ಬರಬೇಕು. ಅದಕ್ಕೆ ನಿಮ್ಮೆಲ್ಲರ ಮೇನ್ ಮುಖ್ಯವಾಗಿ ನನ್ನ ಕನ್ನಡಿಗರ ಸಪೋರ್ಟ್ ಬೇಕು. ಕನ್ನಡ ನಾಡಲ್ಲಿ ಹುಟ್ಟಿ ಬೆಳೆದವರಿಗಿಂತಲೂ ಚೆನ್ನಾಗಿ ನಾವು ಕನ್ನಡ ಮಾತಾಡಲ್ವ, ಅದಕ್ಕಿಂತ ಚೆನ್ನಾಗಿ ಕನ್ನಡ ಬರೆಯಲ್ವ, ಅದಕ್ಕಿಂತ ಚೆನ್ನಾಗಿ ಕನ್ನಡ ಓದಲ್ವ? ಯಾಕಂದರೆ ಕನ್ನಡ ಅಂದರೆ ನಮ್ಮ ಉಸಿರು ಗೊತ್ತಾ. ನಾವು ಹುಟ್ಟಿದ್ದು ಬಾರ್ಡ್ರ್ ಇರ್ಬೋದು, ಅದು ಕರ್ನಾಟಕನೂ ಹೌದು ಕೇರಳನೂ ಹೌದು ಅಂತ ಒಂದು ಜಾಗದಲ್ಲಿ ಹುಟ್ಟಿದ್ದೀವಿ. ಆದರೆ ನಂದು ಆಲ್ಮೋಸ್ಟ್ ಸಪೋರ್ಟ್ ಬಂದು ಕರ್ನಾಟಕಕ್ಕೆ, ಕೇರಳಕ್ಕಿಲ್ಲ ಅಂತ ಇಲ್ಲ, ಕೇರಳಕ್ಕೂ ಇದೆ. ಆದರೆ ನಮ್ಮ ಕರ್ನಾಟಕ ಅಂದರೆ ನನಗೇನೋ ಒಂಥರ ಬ ಅಭಿಮಾನ ಭಾಷೆ ಮೇಲೆ, ಈ ಬೆಂಗಳೂರು ಮೇಲೆ. ಅದು ನೀವು ಸಪೋರ್ಟ್ ಮಾಡಲಿ ಅಂತ ಹೇಳೋದು ಕೂಡ ಅಲ್ಲ ನಾನು. ನನಗೆ ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಗೊತ್ತು, ಸ್ವಲ್ಪ ಕನ್ನಡ ಸ್ವಲ್ಪ ಅಲ್ಲ ಬಹಳ ಹತ್ತಿರ ಅಂತ. ಹಾಗೆ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ ಆಯಿತಾ. ಒಳ್ಳೊಳ್ಳೆ ವೀಡಿಯೋ ನಾನು ಇಂಪ್ರೂವ್ ಮಾಡಿ ಹೋಗ್ತೀನಿ. ನಾನಿವಾಗ ಪ್ರೀ ನರ್ಸರಿ ನರ್ಸರಿ ಥರ ಇದ್ದೀನಿ ಯೂಟ್ಯೂಬಲ್ಲಿ. ಇನ್ನು ನಾನು ಹತ್ತನೇ ಕ್ಲಾಸ್ವರೆಗೆ ಹೋಗ್ಬೇಕಂತ ತುಂಬ ಕಷ್ಟ ಇದೆ ಅಲ್ವಾ. ಸುಮ್ಮನೆ ಕೇಳಿ ಕೇಳಿ ಕೇಳಿದರೆ ಯಾರು ಹೇಳಿಕೊಡೋರಿಲ್ಲ. ನೋಡಿ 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 ಸ್ವಲ್ಪ ಕಲಿತಾ ಇದ್ದೀನಿ, ಅವ್ರು ಹೇಗೆ ಮಾಡಿದ್ದಾರೆ, ಇವರು ಹೇಗೆ ಮಾಡಿದ್ದಾರೆ ಅಂತ. ಹಾಗೆ ಸಪೋರ್ಟ್ ಮಾಡಿ ಆಯಿತಾ, ಪ್ಲೀಸ್ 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 ಪ್ಲೀಸ್. ಎಲ್ಲರಿಗೂ tata, bye, see you, take care.